ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತಾ. ಈ ಕಡೆ ಲಕ್ಷ್ಮೀ ಕಾವೇರಿಯನ್ನ ಎದುರುಗೊಂಡೇ ಬಿಟ್ರ. ಕಾವೇರಿಗೆ ಸತ್ಯ ತಿಳಿಯುತ್ತಾ? ಎಲ್ಲರಿಗೂ ಕೂಡ ಜಾತಕದ ವಿಷಯ ಬಟ ಬಯಲಾಗಿದೆ ಅಂತ ಮ್ಯಾನ್ಪ್ಲೇಟ್ ಮಾಡೋಕೆ ಹೊರಟ್ಬಿಟ್ರ ಕಾವೇರಿಯವರು? ಲಕ್ಷ್ಮಿ ಹೇಳಿದ್ದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಕೀರ್ತಿ ಪ್ರಶ್ನೆಗೆ ಉತ್ತರನ ಕೊಡ್ತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಶಾಕ್ ಆಗ್ತಿದ್ದಾರೆ. Because ಇಲ್ಲಿ ಕೀರ್ತಿ ಎಷ್ಟು ಕೇಳ್ಕೊಂಡ್ರು ಕೂಡ ಇಲ್ಲಿ ಲಕ್ಷ್ಮಿ ವೈಷ್ಣವ್ನ ಬಿಟ್ಕೊಡುವುದಕ್ಕೆ ಸುತಾರಾಮ್ ಒಪ್ಕೋತಾನೆ ಇಲ್ಲ. ಇಲ್ಲಿ ಕೀರ್ತಿ, ನಾನು ತ್ಯಾಗ ಮಾಡಿದ್ದೀನಿ, ಅವನ ಪ್ರಾಣ ಉಳಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಷ್ಟು ಪ್ರೀತಿ ಮಾಡಿದ ನಾನು ವೈಷ್ಣವ್ನ ನಿನಗೆ ಬಿಟ್ಕೊಟ್ಟಿದ್ದು. ದಯವಿಟ್ಟು ಈಗ ನನ್ನ ವೈಷ್ಣವ್ ನನಗೆ ಬಿಟ್ಕೊಡು ಅಂತ ಕೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಈ ವೈಷ್ಣವ್ನ ನಾನು ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. Because ನಿಮ್ಮದು ವರ್ಷಗಳ ಸಂಬಂಧ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಆದರೆ ನಂದು ಒಂದೇ ವರ್ಷ ಆದರೂ ಕೂಡ ನಂದು ಸಂಸಾರದ ಬಂಧ. ಈ ಬಂಧನ ಬಿಟ್ಕೊಡೋಕೆ ಸಾಧ್ಯ ಇಲ್ಲ. ನನ್ನ ಅಕ್ಕ ಮೆಚ್ಚಿ ಮಾಡಿರೋ ಮದುವೆ ಇದು. ಈ ಮದುವೆನ ನಾನು ಮುರಿಯೋಕೆ ಸಾಧ್ಯ ಇಲ್ಲ. ನಾನು ವೈಷ್ಣವ್ನ ಗೊಂಬೆ ಮಾಡಲ್ಲ ನಾನು. ನೀವು ಗೊಂಬೆ ಆಡಿಸ್ದಾಗೆ ನನ್ನ ವೈಷ್ಣವ್ ಬದುಕಲ್ಲಿ ಆಟ ಆಡಿಸಿದಾರ, ಆಟ ಆಡಿದ್ದೀರ. ಬೇಕಂದಾಗ ಇಸ್ಕೊಳ್ಳೋದು, ಬೇಡ ಅಂದಾಗ ಬಿಸಾಡೋದು. ನನ್ನ ಗಂಡನ ಗೊಂಬೆ ಮಾಡಲ್ಲ ನಾನು. ನನ್ನ ಗಂಡನ್ನ ಬಿಟ್ಕೊಡಲ್ಲ ನಾನು. ನನ್ನ ಕರಿಮಣಿ ಕಟ್ಟೋರು ಅವರು. ನನ್ನ ಕರಿಮಣಿನ ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾ ಇದ್ರೆ ಈ ಕಡೆ ಕೀರ್ತಿಗೆ ಶಾಕ್ ಆಗುತ್ತೆ. ಕಾಲಿಡ್ದು ಕೂಡ ಕೇಳ್ಕೊಂಡ್ರು ಕೂಡ ಲಕ್ಷ್ಮಿ ಸುತಾರಾಮ್ ಒಪ್ಕೊಳ್ಳೋದೇ ಇಲ್ಲ. ನಾನು ಕೂಡ ಒಂದು ಸಾಧಾರಣ ಸಾದಾ ಸೀದಾ ಹೆಣ್ಮಗಳು. ನನಗೂ ಕೂಡ ನನ್ನ ಗಂಡ, ನನ್ನ ಸಂಸಾರ ಅನ್ನೋ ಆಸೆ ಇದೆ. ನೀವು ಬಂದು ಕೇಳಿದ ತಕ್ಷಣ ಬಿಟ್ಕೊಡೋಕೆ ಸಾಧ್ಯ ಇಲ್ಲ. ನಾನೇನು ದೊಡ್ಡವಳಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ, ನಿನ್ಗೆ ಅರ್ಥ ಆಗ್ತಿದ್ಯಾ ಲಕ್ಷ್ಮಿ? ನಾನು ಅವನ ಪ್ರೀತಿಗೋಸ್ಕರ ಅವನ ಜೀವ ಉಳಿಸ್ಬೇಕು ಅಂತ ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ಅವನಿಗೆ ಗೊತ್ತು. ಅಂಥ ಪ್ರೀತಿನ ನಾನು ಅವನಿಗೆ ಗೋಸ್ಕರ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದರೆ ಅವನು ನಿನ್ನ ಜೊತೆ ಚೆನ್ನಾಗಿರ್ತಾನೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಚೆನ್ನಾಗಿರೋಕೆ ಸಾಧ್ಯನೇ ಇಲ್ಲ. ಅರ್ಥ ಮಾಡ್ಕೊ. ಅವ್ನು ಎಂದೂ ಕೂಡ ನಿನ್ನ ಪ್ರೀತಿ ಮಾಡಲೇ ಇಲ್ಲ. ಒಮ್ಮೆನಾದರೂ ಅವನ ಕಣ್ಗಳಲ್ಲಿ ನಿನ್ನ ಮೇಲಿರೋ ಪ್ರೀತಿನ ಗಮನಿಸಿದ್ಯಾ? ಅವ್ನು ನಿನ್ನ ಜೊತೆ ನಿಂತಾಗ ನನಗೆ ಹೊಟ್ಟೆ ಕಿಚ್ಚಾಗ್ತಿತ್ತು, ನಿನ್ನ ಮೇಲೆ ಜುಲಸ್ ಬರ್ತಿತ್ತು, ಶತ್ರು ಅನ್ಕೋಬೇಕು ಅನ್ಕೋತಿದ್ದೆ. ಆದರೆ ಎಂದೂ ಕೂಡ ನಾನು ನಿನ್ನನ್ನು ಶತ್ರು ಥರ ನೋಡಲಿಲ್ಲ. ಯಾಕೆ ಹೇಳು? ವೈಷ್ಣವ್ ಎಂದೂ ಕೂಡ ನಿನ್ನ ಜೊತೆ ಪ್ರೀತಿಯಿಂದ ನಡ್ಕೊಳ್ಳಿಲ್ಲ. ನನಗೆ ರಿವೆಂಜ್ ತಗೋಬೇಕು ಅನ್ನೋ ಕಾರಣಕ್ಕೆ ನನ್ನ ಜೊತೆ ಅವನು ಆ ರೀತಿ ನಡ್ಕೋತಿದ್ದ. ನನಗೆ ಹೊಟ್ಟೆ ಉರಿಸ್ಬೇಕು ಅಂತ ನಿನ್ನ ಮೇಲೆ ಫೀಲಿಂಗ್ಸ್ ಇರೋ ಹಾಗೆ ನಾಟಕ ಮಾಡ್ತಿದ್ನೇ ಹೊರತು ಅವನ ಮನಸ್ಸಲ್ಲಿ ಯಾವತ್ತೂ ಕೂಡ ನೀನು ಆ ಜಾಗದಲ್ಲಿ ಇಲ್ಲವೇ ಇರಲಿಲ್ಲ ಲಕ್ಷ್ಮಿ. ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ ಕೀರ್ತಿ. ಅದಕ್ಕೆ ಈ ಕಡೆ ಲಕ್ಷ್ಮಿಗೂ ಕೂಡ ಒಂದು ಕ್ಷಣ ಎದೆ ದೊಡ್ಡ ಅನ್ನೋದಂತೂ ಖಂಡಿತ ಸತ್ಯ. Because ಅವಳಿಗೂ ಕೂಡ ವೈಷ್ಣವ್ ಕೆಲವೊಮ್ಮೆ ಕೀರ್ತಿ ಮುಂದೆನೆ ನಿನ್ನಷ್ಟು ಸುಲಭವಾಗಿ ಪ್ರೀತಿನ ಬಿಟ್ಟು ಮರ್ತು ಬದುಕೋದಕ್ಕೆ ನನಗೆ ಸಾಧ್ಯ ಇಲ್ಲ, ಇನ್ನೂ ಕೂಡ ನಾನು ಇದರಿಂದ ಆಚೆ ಬಂದಿಲ್ಲ ಅಂತ ಹೇಳಿದ ಮಾತುಗಳು ಪ್ರತಿಯೊಂದು ಕೂಡ ಇಲ್ಲಿ ವೈಷ್ಣವ್ ಕೀರ್ತಿ ಮೇಲಿಟ್ಟಿರೋ ಪ್ರೀತಿ ಲಕ್ಷ್ಮಿಗೆ ನೆನಪಾಗ್ತದೆ. ಜೊತೆಗೆ ಇನ್ನೂ ಕೂಡ ನಿಮ್ಮ ಮನಸ್ಸಲ್ಲಿ ಹಳೆ ಹುಡುಗಿ ಇದ್ದಾಳ ಅಂತ ಲಕ್ಷ್ಮಿನೇ ಕೇಳಿದಾಗ ವೈಷ್ಣವ್ ಉತ್ತರ ಕೊಡದೆ ಹೋಗಿದ್ದು, ಕಸ್ವಿಸಿಯಾಗಿದ್ದು ಅದು ಕೂಡ ನೆನಪಾಗುತ್ತೆ. ಆದರೆ ಅದರ ಜೊತೆ ಪೂಜೆ ದಿನ ಇವತ್ತು ಎಲ್ಲವನ್ನ ಕೂಡ ಮರೆತು ಹೊಸ ಬದುಕನ್ನು ಶುರು ಮಾಡೋಣ ಅಂತ ವೈಷ್ಣವ್ ಕೊಟ್ಟ ಭರವಸೆ ಮಾತುಗಳು. ಜೊತೆಗೆ ವೈಷ್ಣವ್ ಲಕ್ಷ್ಮಿನ ಹಗ್ ಮಾಡಿ, ನಾನು ನಿಮ್ಮನ್ನು ತುಂಬಾ ಮಿಸ್ ಮಾಡಿಕೊಂಡೆ, ಇಡೀ ಪ್ರಪಂಚನೇ ನಿಂತು ಹೋದಾಗ ಆಗೋಗಿತ್ತು ಅಂತ ಹೇಳಿದ್ದು, ಇದು ಅವಳಿಗೆ ಆಗಿರೋ ಆತಂಕನ ದೂರ ಮಾಡುತ್ತಾ. ತಕ್ಷಣ ಇಲ್ಲ, ವೈಷ್ಣವ್ ಅವರ ಕಣ್ಗಳಲ್ಲಿ ನಾನು ಪ್ರೀತಿನ ನೋಡಿದ್ದೀನಿ, ಭರವಸೆನ ಕಂಡಿದ್ದೀನಿ, ಅವ್ರದ್ದು ನಾಟಕದ ಪ್ರೀತಿಯಲ್ಲ, ನಿಜವಾದ ಪ್ರೀತಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಿದ್ರೆ, ನೀನು ಆ ರೀತಿ ಅನ್ಕೋತಿದ್ಯಾ ಲಕ್ಷ್ಮಿ, ದಯವಿಟ್ಟು ಭ್ರಮೆಯಿಂದ ಹೊರಗಡೆ ಬಾ, ಆಗ ಎಲ್ಲವೂ ಕೂಡ ನಿನ್ಗೆ ಅರ್ಥ ಆಗತ್ತೆ, ಅದು ನಿನ್ನ ಭ್ರಮೆ ಅಷ್ಟೇ ಅಂತಿದ್ರೆ, ಇಲ್ಲ ವೈಷ್ಣವ್ ಅವ್ರದ್ದು ನಾಟಕದ ಪ್ರೀತಿ ಅಲ್ಲ, ಅದು ಭ್ರಮೆ ಕೂಡ ಅಲ್ಲ ಅಂತಿದ್ದಾಳೆ. ಆ ಕಡೆ ವೈಷ್ಣವ್ ಕೂಡ ಕಾರಲ್ಲಿ ತನ್ನ ಅಪ್ಪನ ಜೊತೆ ಇನ್ಮುಂದೆ ಅಪ್ಪ ಕಣ್ಗಳು ಕಣ್ಣಿಟ್ಟು ನೋಡಿದೆ ಅಪ್ಪ ಲಕ್ಷ್ಮಿ ಅವನ ಜೊತೆಗೆ ಇನ್ಮುಂದೆ ಹೊಸ ಬದುಕನ್ನು ಶುರು ಮಾಡಿದೆ, ಇಲ್ಲಿಂದ ಹೋಗ್ತಿದ್ದಾಗ ಎಲ್ಲ ವಿಷಯ ಕೂಡ ಹೇಳಿ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೋತೀನಿ, ನೋ ಕನ್ಫ್ಯೂಷನ್ಸ್, ಅದಾದಮೇಲೆ ಇಬ್ಬರು ಕೂಡ ಹೊಸ ಬದುಕನ್ನು ಶುರು ಮಾಡ್ತೀನಿ, ಅದನ್ನೇ ಎದುರು ನೋಡ್ತಾ ಇದ್ದೀನಿ ನಾನು ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಕೀರ್ತಿಗೆ ವಿಷಯ ಗೊತ್ತಾಗಿರ್ಬೋದು ಲಕ್ಷ್ಮಿಗೆ ಅಂತ ಅನ್ನಿಸ್ತದೆ ಅಂತ ಅಪ್ಪ ಹೇಳ್ತಾರೆ. ಹೌದು ಅಪ್ಪ, ನನಗೂ ಕೂಡ ಹಾಗೆ ಅನ್ನಿಸ್ತು, ಹಾಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಬಿಡಿ, ನಾನು ಹೋಗಿ ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಹೊಸ ಬದುಕನ್ನು ಶುರು ಮಾಡೋಕೆ ಹೊಸ ಉತ್ಸಾಹದಲ್ಲಿದ್ದಾರೆ ವೈಷ್ಣವ್. ಆದರೆ ಇನ್ನೂ ಕೂಡ ವೈಷ್ಣವ್ಗೆ ಇಂಥ ಒಂದು ಘಟನೆ ನಡೆದಿದೆ ಅಂತ ಗೊತ್ತಿಲ್ಲ. Because Vaishnav ಕೂಡ ಕೀರ್ತಿನ ದ್ವೇಷಿಸಿದ್ದು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದ ಪ್ರೀತಿನ ಮರೆಯೋಕೆ ಹೊರಟಿದ್ದು ಅವಳು ತನಗೆ ಮಾಡಿದ ಮೋಸದಿಂದ. ಆದರೆ ಇಂದು ಅವಳ ಪ್ರೀತಿಗೆ ಅವಳೇ ಮೋಸ ಮಾಡ್ಕೊಂಡಿದ್ದಾಳೆ, ನನ್ನನ್ನು ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ ಅಷ್ಟು ಹುಚ್ಚಿ ಥರ ಪ್ರೀತಿ ಮಾಡ್ತಿದ್ದ ಕೀರ್ತಿ ನನ್ನನ್ನೇ ಬಿಟ್ಕೊಟ್ಟು ತ್ಯಾಗ ಮಾಡಿದ್ಲು ಅಂತ ಗೊತ್ತಾದರೆ ಖಂಡಿತ ವೈಷ್ಣವ್ ಈಗ ಅಪ್ಪನ ಜೊತೆ ಹೇಳಿದಾಗ ಲಕ್ಷ್ಮಿ ಜೊತೆ ಹೊಸ ಬದುಕನ್ನು ಹುಮ್ಮಸ್ಸಿನಿಂದ ಶುರು ಮಾಡೋಕೆ ಒಪ್ಕೋತಾನ. ಆ ಒಂದು ವಿಷಯ ವೈಷ್ಣವ್ಗೆ ಹೇಗೆ ಆಘಾತ ತರಬಹುದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಇಲ್ಲಿ ಹೌದು ಭ್ರಮೆಯಿಂದ ಇಬ್ಬರು ಕೂಡ ಹೊರಗಡೆ ಬರಲೇಬೇಕಾಗಿದೆ. ಅದಕ್ಕೋಸ್ಕರನೇ ನಾಳೆ ವೈಷ್ಣವ್ ಬರ್ತಿದ್ದಾರೆ, ಅವ್ರ ಮುಂದೆನೇ ಎಲ್ಲ ಕೂಡ ತೀರ್ಮಾನ ಆಗ್ಬಿಡ್ಲಿ, ಸತ್ಯನ ತ್ಯಾಗನ ಅಂತ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಅದಕ್ಕೆ ಕೀರ್ತಿ, ಏನು ಹೇಳ್ತಿದ್ಯಾ ಲಕ್ಷ್ಮಿ ನೀನು, ಹಾಗಿದ್ರೆ ವೈಷ್ಣವ್ಗೆ ಎಲ್ಲ ವಿಷಯ ತಿಳಿಸ್ಬಿಡೋದಾ ಅಂತ ಕೇಳ್ತಿದ್ರೆ, ಹೌದು, ಇಷ್ಟು ದಿನ ನೀವು ಕಣ್ಣ ಮುಚ್ಚಾಲೆ ಆಡಿ ಅವ್ರ ಮುಂದೆ ಸುಳ್ಳನ್ನ ಕೋಟೆನೇ ಕಟ್ಟಿದಾರ, ಅವರ ಜೀವನನೇ ಬರ್ಬಾದ್ ಮಾಡಿಬಿಟ್ಟಿದಾರ, ಅವ್ರ ಜೀವನ ಜೊತೆ ಆಟ ಆಡಿದ್ರ, ಇನ್ನು ಮುಂದೆ ಆ ರೀತಿ ಯಾವುದೇ ಕಾರಣಕ್ಕೂ ಆಗಬಾರ್ದು, ಅವ್ರ ಮುಂದೆ ಎಲ್ಲ ಸತ್ಯ ಕೂಡ ಹೊರಗಡೆ ಬರಲೇಬೇಕು ಅಂತ ಹೇಳಿ ಹೇಳ್ತಿದ್ದಾಳೆ. ಸರಿ ಆಯಿತು, ವರ್ಷದಿಂದ ನಾನು ಕೂಡ ವನವಾಸದಲ್ಲಿದ್ದೆ, ಇಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಲಿಲ್ಲ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋ ಸಮಯ ಬಂತು. ನೀನು ಹೇಳಿದ್ದು ಖಂಡಿತ ನಿಜ ಲಕ್ಷ್ಮಿ, ವೈಷ್ಣವ್ ಮುಂದೆ ಎಲ್ಲ ಸತ್ಯ ಗೊತ್ತಾಗಲಿ ಅಂತ ಹೇಳಿದಾಗ ನಾಳೆನೇ ಬಂದ್ಬಿಡಿ ಇಲ್ಲಿಗೆ, ಮೂವರು ಕೂಡ ನಿರ್ಧಾರ ಮಾಡೇ ಬಿಡೋಣ ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. 24 ಗಂಟೆಗಳ ಒಳಗೆ ವೈಷ್ಣವ್, ಲಕ್ಷ್ಮಿ, ಕೀರ್ತಿಯ ಮೂವರ ಬದುಕಿನ ಸತ್ವ ಪರೀಕ್ಷೆ. ಆ ಸತ್ವ ಪರೀಕ್ಷೆಯಲ್ಲಿ ಎಲ್ಲ ಇರೋದೇ ವೈಷ್ಣವ್ ಕೈಯಲ್ಲಿ. ಹಾಗಿದ್ರೆ ವೈಷ್ಣವ್ ಆಯ್ಕೆ ಏನಾಗಿರತ್ತೆ? ಪ್ರೀತಿನ ಅಥವಾ ಸಂಸಾರ ಬಂಧಾನ, ಕರಿಮಣಿನ ಅಥವಾ ತ್ಯಾಗನ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಜೊತೆಗೆ ಇಲ್ಲಿ ಈ ಕಡೆ ಕಾವೇರಿ ಅವ್ರು ಕೂಡ ಹೇಗಾದರೂ ಮಾಡಿ ಕೀರ್ತಿನ ಕರೆಸ್ಕೊಂಡು ಮಾತಾಡಬೇಕು. Because ಲಕ್ಷ್ಮಿಗಾಗಲಿ ವೈಷ್ಣವ್ಗಾಗಲಿ ಈ ಒಂದು ಜಾತಕದ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಮೆಸೇಜ್ ಮಾಡ್ತಿದ್ದಾರೆ ಮನೆಗೆ ಬಾ ಅಂತ. ಕೀರ್ತಿ ಕೂಡ ಹೊರಟು ಬರೋಕೆ ರೆಡಿ ಆದರೆ ಅಲ್ಲಿ ಕಾರುಣ್ಯ ಅವರು ತಡೀತಾರೆ. ನೀವು ಮೂವರು ಕೂಡ ನಾಳೆ ದೇವಸ್ಥಾನದಲ್ಲಿ ಭೇಟಿ ಮಾಡಿ ಒಂದು ಇತ್ಯರ್ಥಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರ. ಹಾಕದ್ ಮಾತ್ರವೇ ಅಂದಮೇಲೆ ನೀವು ಯಾಕೆ ಕಾವೇರಿನ ಕರೀತಿದ್ರ? ನಾಲ್ಕನೇಯವರ ಒಂದು ಎಂಟ್ರಿ ಬೇಕಾಗಿಲ್ಲ. ನಿಮ್ಮೂರು ಜನನ ಬದುಕನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಅದು ನಾನಾಗಲಿ ವೈಶ್ ಅಮ್ಮ ಆಗಲಿ ಯಾರೂ ಕೂಡ ನಿಮ್ಮ ಮೂವರ ಬದುಕಲ್ಲಿ ಎಂಟ್ರಿ ಕೊಡಬಾರ್ದು ಅಂತ ಹೇಳ್ತಾರೆ. ಇದು ಕೀರ್ತಿಗೂ ಕೂಡ ಸರಿ ಅಂತಾನೆ ಅನ್ಸುತ್ತೆ. ನಂತರ ಇಲ್ಲಿ ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ. ಮನೆಗೆ ಬರ್ತಿದ್ದಾಗೆ ಕಾವೇರಿ ಅವ್ರನ್ನ ನೋಡ್ತಿದ್ದಾಗೆ ಅವಳಿಗೆ ಕೀರ್ತಿ ಹೇಳಿದ ಮಾತುಗಳು ನೆನಪಾಗ್ತದೆ. ಕಾವೇರಿ ಆಂಟಿಗೆ ಇದೆಲ್ಲ ಕೂಡ ಗೊತ್ತದೆ. ಅವರು ನಾನು ಸೇರಿಕೊಂಡೆ ಇಷ್ಟೆಲ್ಲ ಮಾಡಿದ್ದು. ಅವ್ರು ಎಷ್ಟು ಬಾರಿ ನನ್ನನ್ನು ಗ್ರೇಟ್ ಅಂತ ಹೇಳಿದ್ದಾರೆ. ಅವ್ರು ಅಂದ್ಕೊಂಡಿದ್ರು ನಾನು ಖಂಡಿತ ತ್ಯಾಗ ಮಾಡಲ್ಲ ಅಂತ. ಅವ್ರಿಗೆ ತುಂಬಾ ಶಾಕ್ ಆಯಿತು. ಅವರೇ ಹೇಳಿದ್ದು, ಇದು ವರ್ಷ ಆದ ಮೇಲೆ ಖಂಡಿತ ನಿನ್ನ ವೈಷ್ಣವನ ಒಂದು ಮಾಡ್ತೀನಿ, ಇದು ಜಸ್ಟ್ ಒಪ್ಪಂದದ ಮದುವೆ ಅಂತ ಅಂತ ಹೇಳಿದ ಮಾತುಗಳನ್ನ ಕೇಳಿಸ್ಕೊಂಡಿದ್ದೆ, ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ಲಕ್ಷ್ಮಿ ಕಾವೇರಿ ಅವ್ರನ್ನ ನೋಡಿದ್ದೆ ಸಿಟ್ಟಾಗ್ತಿದ್ದಾಳೆ. ಬಟ್ ಏನನ್ನ ಕೂಡ ಮಾತಾಡದೆ ರೂಮಿಗೆ ಬಂದು ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಕಾವೇರಿ ಅವ್ರು ಬರ್ತಾರೆ. ಕತ್ತಲಿದೆ, ಹಾಗಾಗಿ ದೀಪದ ಬೆಳಕಲ್ಲಿ ಲಕ್ಷ್ಮಿ ನಿಂತಿದ್ದಾಳೆ. ಇದೇನು ಲಕ್ಷ್ಮಿ ಕತ್ಲಲ್ಲಿ ಹಾಕಿದ್ಯಾ ಅಂತ ಹೇಳಿ ಅವರು ಕೂಡ ದೀಪನ ಇಟ್ಕೊಂಡು ಕಾವೇರಿಯವರು ಎಂಟ್ರಿ ಕೊಟ್ಟರೆ ಈ ಕಡೆ ಲಕ್ಷ್ಮಿ ಅಂತೂ ಕೆಂಪೇರಿದಾಳೆ, ಕೆಂಡಾಮಂಡಲ ಆಗಿದ್ದಾಳೆ. ಈ ಕಡೆ ಕಾವೇರಿ ಅವ್ರನ್ನೇ ತರಾಟೆಗೆ ತಗೋತಿದ್ದಾರೆ. ಏನು ಸಾಕು ಅತ್ತೆ ನಿಮ್ಮ ನಾಟಕ, ತುಂಬ ನಾಟಕ ಆಡಬೇಡಿ ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಏನಪ್ಪ ಎಲ್ಲ ಸತ್ಯ ಗೊತ್ತಾಗೋಯ್ತಾ ಅಂತ ನಾಟಕ ಶುರುವಾಗಿದೆ. ಯಾಕತ್ತೆ, ಯಾಕೆ ಈ ಜಾತಕದ ವಿಷಯನ ನನ್ನ ಮತ್ತು ವೈಷ್ಣವ್ ಅವರಿಂದ ಮುಚ್ಚಿಟ್ರಿ ಯಾಕೆ? ಹಾಗಾದರೆ ನೀವು ಮಾಡಿಸಿದ್ದು ಒಪ್ಪಂದದ ಮದುವೆನ? ಹಾಗಾದರೆ ಇಷ್ಟು ದಿನ ಮಾಡಿದ್ದು ನಾಟಕನ? ಯಾಕೆ ಸುಳ್ಳಿನ ಪರದೆನೇ ಎಳೆದಿದ್ರೆ ನಮ್ಮಿಬ್ಬರ ನಡುವೆ? ಜೊತೆಗೆ ವೈಷ್ಣವ್ ಅವ್ರಿಗೆ ತಿಳಿಸ್ದೆ ಅವ್ರ ಬದುಕಲ್ಲಿ ಯಾಕೆ ಆಟ ಆಡಿದ್ರೆ? ನೀವು ಮಾಡಿದ್ದು ಸರಿ ಇದೆಯಾ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು ಅಂತ ಹೇಳಿ ಮ್ಯಾನಿಪುಲೇಟ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ಕಾವೇರಿ. ನೋಡಿ ಆತ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಸುಳ್ಳಿನ ಮಾತು ನಾನು ಕೇಳೋಕೆ ತಯಾರಿಲ್ಲ. ಎಲ್ಲ ಸತ್ಯ ಕೂಡ ಗೊತ್ತಾಗಿದೆ, ಇನ್ನೇನೂ ಕೂಡ ಮುಚ್ಚುಮರೆ ಮಾಡೋ ಅವಶ್ಯಕತೆ ಇಲ್ಲ ಆತ.
ಜೊತೆಗೆ ನಿಮ್ಮ ಸುಳ್ಳಿನ ಮಾತನ್ನ ಕಟ್ಕೊಂಡು ಇಷ್ಟು ದಿನ ಆಗಿರೋ ಅನ್ಯಾಯನೇ ಸಾಕು. ಆದರೆ ಇನ್ನು ಮುಂದೆ ವೈಷ್ಣವ್ ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಕೂಡ ಆಗಬಾರ್ದು. ಅವ್ರಿಗೆ ದ್ರೋಹ ಮಾಡಿ ಅವ್ರ ಬದುಕಿನ ಜೊತೆನೇ ಆಟ ಆಡಿದ್ರಲ್ವ, ಈ ವಿಷಯ ಗೊತ್ತಾದರೆ ಅವ್ರಿಗೆ ಎಷ್ಟು ಆಘಾತ ಆಗುತ್ತೆ ಅಂತ ಗೊತ್ತಿದೆಯಾ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಕಾವೇರಿ ಅವರು ಲಕ್ಷ್ಮೀನ ಹೇಗಾದರೂ ಮಾಡಿ ಈ ವಿಷಯನ ವೈಷ್ಣವ್ಗೆ ಹೇಳಿದಾಗೆ ತಡಿಬೇಕು ಅನ್ಕೋತಿದ್ದಾರೆ. ಆದರೆ ಲಕ್ಷ್ಮಿ ಮಾತ್ರ ಈ ವಿಷಯನ ಹೇಳಿ ತೀರ್ತಿ. ಹಾಗಿದ್ರೆ ಕಾವೇರಿ ಅವರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಲಕ್ಷ್ಮಿ ಕನ್ವಿನ್ಸ್ ಆಗ್ತಿಲ್ಲ. ಹಾಗಾದರೆ ದೇವಸ್ಥಾನದಲ್ಲಿ 24 ಗಂಟೆಗಳ ಒಳಗೆ ಮೂವರ ಬದುಕಿನ ಸತ್ವ ಪರೀಕ್ಷೆ ಇದೆ. ಕಾವೇರಿ ಅವರು ಯಾವ ರೀತಿಯ ಒಂದು ಟ್ವಿಸ್ಟ್ ಕೊಡಬಹುದು? ಈ ಕಡೆ ಏನು ನಿರ್ಧಾರ ತಗೋಬಹುದು? ವೈಷ್ಣವ್ಗೆ ಜಾತಕದ ವಿಷಯ ಗೊತ್ತಾಗುತ್ತಾ ಅಥವಾ ಮತ್ತಿನ್ನೇನಾದರೂ ಅನಾಹುತ ಘಟಿಸ್ಬಿಡತ್ತಾ? ಏನಾಗತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.